ಇಲ್ಲೆಲ್ಲ ಬಂದು ಸುತ್ತಾಡ್ತಾ ಇತ್ತು, ಸುತ್ತಾಡ್ತಾ ಇತ್ತು, ಸುತ್ತಾಡ್ತಿ ಸುತ್ತಾಡ್ತಾ ಇತ್ತು. ಅದು
ಮಾತಾಡ್ಬಿಡಿ, ಅಲ್ಲಿ ಹೋಯ್ತದೆ.
ರಾಮ ನೋಡ್ಕೊಂಡು ತಕ್ಕೋ ಫೋಟೋ.
ಹ್ಞೂ, ಇಲ್ಲ ಇದೆ. ರಜಾ.
ಇಲ್ಲಿ ಆ ಮನೆ ಇದೆ, ಆ ಮನೆ ದೇವ್ರ ಮನೆ ಹಂಗೆ ಆ ಮನೆ. ಅಲ್ಲಿ ಹ್ಮ್. ಎಲ್ಲ ತರ ಅಲ್ಲದೆ
ಬಿಗಿನಾಗ ಹೋಗಿದೆ ಪಕ್ಕ ಅದರಲ್ಲ ಬಂದದ್ದು, ಹಂಗೆ ಬಂತದು.
ಅಲ್ಲಿ ಯಾವ್ದು
ಅಲ್ಲಿಂದ ಬಂದು ಸೀದಾ ಮುಂದೆ ಬರಲಿಲ್ಲ ಅದು.
ಬಿಲ ಎಲ್ಲ ಐತೆ.
ಬಿಡಿ ಇಲ್ಲಿ ಓಡಾಗಿ ಮಚ್ಚುತ್ತಾಮ ಮಚ್ಚುತ್ತಾಮ.
ಮತ್ತೆ ಮತ್ತೆ
ಮತ್ತು
ಹ್ಞೂ
ಮಚ್ಚ ಮಚ್ಚು
ಹೇಳಬೇಕದು.
ಅದ್ರ ಅಡಗಿಲ್ಲ ಅದು.
ಅಲ್ಲ, ಹಿಂಗೆ ಹೋಗಣ ಬೇಕಲ್ಲ, ಅದಾಗಿಲ್ಲ ಅಂದ್ರೆ ಹೋಗಣ ಬೇಕಲ್ಲ.
ಹ್ಞೂ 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 ದೂರ ಹಣ್ಣಿಲ್ವ ಇದು?
ತಡಿ ತಡಿ, ಪೈಪ್ ಇದೆ ತಡಿ, ಒಂದು ನಿಮಿಷ.
ಏ ನಿಧಾನ.
ನಿಧಾನ ನಿಧಾನ, ಕಾಲಿಗೆ ಇಲ್ಲಿಗೆ.
ಆ ಬಿಲಕ್ಕೈತಾ?
ಹಾಂ,
ಉತ್ತ ಆಯ್ತಾ ಏನದು ಫಸ್ಟ್?
ಹ್ಞೂ, ಅಲ್ಲಿ ಗೊತ್ತಿರ್ಬೇಕನಾಗ ಎರಡು ಕಡೆ.
ಗೊತ್ತಿಲ್ಲ ಅದು.
ಹಿಂಗೆ ಅವಾಗ ಹಿಂಗೆ ಐತೆ ಬನ್ನಿ. ಅದು ಹಾಕೋಬಿಡು.
ಹ್ಞೂ,
ಮಾತಾಡೋದಲ್ಲ ಅದು, ರಾಮ್ ಸ್ವಾಮಿ.
ಸಾಂಗ್ ಹಾಕಿಲ್ಲ ಬರ್ಲಿ ಅಂತ.
ಇಲ್ಲ, ಮನುಷ್ಯ ನೋಡೋಣ.
ಇಲ್ಲ ಬರ್ತದ ನೋಡಕ್ಕೆ ಚೆಕ್ ಮಾಡಕ್ಕೆ.
ಅಣ್ಣ, ಇದು ಕೊಡು. ಈ ಕಡೆ ಬಾ, ಈ ಕಡೆ ಬಾಳು.
ಪಂಚಾಯತಿ ಪರಮೇಶ್ವರ ವಿಡಿಯೋ ಸ್ಟಾರ್ಟ್ ಮಾಡಬೇಡ.
ಕೈಲಿ ಹಿಡಿತಾರೆ ಅವ್ರು.
ಹೆಬ್ರು ಕೊಡಪ್ಪ ನೀನು. ಸಹಸದ ಸಹಸ ಸುಮ್ಮನೆ
ಕೊಡೋದಲ್ಲ, ನಾ ಯಾಕ್ ಕೊಡ್ಬೇಕು? ಕೆಲಸ ಲಾತಲ್ಲ.
ಓ
ಸ್ವಲ್ಪ ಸೈಲೆಂಟ್ ಆಗಿದೆ, ಸ್ವಲ್ಪ ಸೈಲೆಂಟ್ ಆಗಿದೆ.
ಹಾಂ,
ಸರಿ ಲೇಯಪ್ಪ, ನೀನು ನಂದು ಒಪ್ತೀಯಲ್ಲ, ನೀನು ಯಾವ ಲೇಯಪ್ಪ?
ಭಯಂಕರ ಐತೆ.
ಸ್ವರ್ಗ
ಸುಮ್ಮನೆ ಅವ್ರು ವಿಡಿಯೋ ಮಾಡ್ತಾರೆ.
ಇದು ಅಡ್ಮಿಟ್ ಬರ್ತೈತಿ ಹೋಗಿ.
ಅವು ಇಲ್ಲೇ ಅವಲ್ಲ, ಅವು ಇಲ್ಲಿಂದ ಮತ್ತೆ ಯಾವ ಇರ್ಬೋದು
ಸುಮೇಶ.
ಬರ್ತದಲ್ವಾ ಅವು ಹೋಗ್ಬೇಕು.
ಬಾಯಿ ಮುಚ್ಚ.
ಆಯಿತು ಬಾ ಭಗವಂತ, ಆಯಿತು ಬಾ, ಆಯಿತು ಬಾ ಬಾ. ಬೇಡ.
ಬೇರೆ ಅದು. ಹಾಂ ಹಾಂ.
ಈ ಕಡೆ ಇಟ್ಬಿಡ್ತೇನೆ ಸಣ್ಣ ಊರಲ್ಲಿ ಯಾವ ಯಾವ.
ಆಯ್ತು ಆಯ್ತು, ಕೂಲಾಗಿ.
ಕರೆ ಬಿಡಪ್ಪ.
ಹ್ಞೂ.
ಕರೆ.
ಇನ್ನೊಂದು ಅದ ಹೊರಗಡೆ.
ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಇದೊಂದು ಇಂಡಿಯನ್ spectacle cobra ಅಂದರೆ ಒಂದು ನಾಗರ ಕೂಡ. ಇದು ಯಾವ್ದು ಇದು?
Mattikere.
Mattikere, Channapatna ಮತ್ತಿಕೆರೆನಾ?
ಹ್ಞೂ
ಹ್ಞೂ, Channapatna.
Channapatna ಮತ್ತಿ
Channapatna ಮತ್ತೆ
ಇಲ್ಲಿ ಒಂದು ತೋಟದ ಮನೆ ಕೂಡ ಸ್ನೇಹಿತರೆ. ಇದು ಒಂದು ಕ್ಲೀನಾಗಿ ಇಟ್ಕೊಂಡ್ರೆ ನಮಗೆ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ. ಸರಿ ಸ್ನೇಹಿತರೆ, ಇದನ್ನು ಬನ್ನಿ ಪ್ಯಾಕ್ ಮಾಡೋಣ, ಕೊಡೋಣ ಈಗ.
ಕಡೆ ಹೋತ್ ನೋಡು. ನೋಡೈತೆ.
ಓಕೆ ಬನ್ನಿ. ಆಯ್ತು ಆಯ್ತು, ಸಕ್ಕತ್ತಾಗೈತೆ,
ಹಾಂ
ತುಂಬ ಸಕ್ಕತ್ತಾಗೈತೆ, ತುಂಬ ಸೈಜು ಆ ಬ್ಯೂಟಿಫುಲ್ ಸ್ನೇಹಿತರೆ, ಅಷ್ಟು ಸೈಜ್ ಆಗೈತೆ, ಮಾಸಾಗಿ.
ಕೆರೆವನ
ಕೆರೆವ
ಏನ
ಕೆರೆ
ನಾಗರಾವ ಅಣ್ಣಗೆ.
ನಾಗರಣ ನಾಗರಾವ.
ಏ ಅಲ್ಲ ಹಬ್ಬ ಎಷ್ಟು ತನಕ ನೋಡಲ್ಲ, ಹಿಂದೆ ಕಡವತ್ತ ಸರ್ಪ
ಹ್ಞೂ
ರೈಟ್ ನೋಡಿ.
ಬಾಕ್ಸ್ ಹಾಕ್ಬೇಕಿದ್ನ ಬೇರೆ ತಗೊಡ್ಬೇಕು, ಎಲ್ಲೂ ಬರ್ಬಾರ್ದು ಅದು.
ಅದೇ ಬೇಡ.
ಕೆರೆ ಅಂತ ಅಣ್ಣ.
ಮಗು.
ನಾವು ಅದೇ ಕೆಟ್ಟ ಅಂದರೆ ನಿನ್ನೆ ಬಡ್ದಿದ್ದೆ ದೊಡ್ಡ ವಿಷಯದ ಆಗೋದು.
ಆಟ ಆಡ್ತಾ ಇತ್ತಲ್ಲ ನಮ್ ಕೊತ್ತಿ ಏನ್ ಮಾಡ್ತು ಪುನಃ ಇದು ಬಂತಲ್ಲ ಅಂದ್ಬಿಟ್ಟು ಹೋಗಿ ಆಟ ಆಡ್ತಾ ಇತ್ತು ಕೈಯಲ್ಲಿ ಹಿಂಗೆ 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 ಮಾಡಿ ಹೋಯ್ತು ಒಳಕ್ಕೆ.
ಯಾಕ ಸರ್ಪ್ರೈಸ್. ಇದು ಬೇರೆ ಕಡೆ ಬಿಟ್ಬಿಡ್ತೀವಿ ಸರ್.
ಹ್ಞೂ
ಹಾವು ಬಿಡಲ್ಲ ಅದು.
ಅಲ್ಲ ಕಡೆದಲ್ಲ,
ಇನ್ನೊಂದು ಅದ,
ಬೇರೆ ಕಡೆ ಬಿಟ್ಬಿಡ್ತಾರೆ.
ಅದೇ ಬೆಟ್ಟ ಇದ್ದಲ್ಲಿ ಬಿಡ್ತಾರೆ.
ಇನ್ನೊಂದು ಎಲ್ಲೈತೆ?
ಬೆಟ್ಟ ಬೆಟ್ಟ
ಇನ್ನೊಂದು ಅದ ಅಲ್ಲಿ.
ಇನ್ನೊಂದಲ್ಲ ಆಯ್ತಾ ಸಿಜ? ನೀನೇನಂದೆ ಅಲ್ಲ, ನೀವಿಬ್ರು ಏನಂದ್ರಿ?
ಒಂದು
ಇಬ್ಬರು ವೇದನರು
ಹಾವು ಹಿಡ್ಕೊಂಡು ನಿಮ್ಮ ಮನೆಗೆ ತಗೋಗಿ ಅಂತ ಅಂದ್ರಿ. ಈಗ ಹಾವು ಹಿಡಿದ್ವ ನಾವು, ಖುಷಿ ಆಯ್ತಾ? ಈಗ ಭಯ ಕಮ್ಮಿ ಆಯ್ತಾ?
ಖುಷಿ ಆಯ್ತಾನಾ ಸಂಪತ್ತ? ಖುಷಿ ಆಯ್ತಾ?
ಎಷ್ಟು ಎಷ್ಟು ಖುಷಿ ಆಯ್ತು ಈಗ ನಿನಗೆ? ಎಷ್ಟು ಖುಷಿ ಆಯಿತು? ಈಗ ತೋರಿಸು, ಕೈಯಲ್ಲಿ ತೋರಿಸು,
ಆಯ್ತಂತೆ.
ಇಲ್ಲ, ಅವನಿಗೆ ಇನ್ನೂ ಖುಷಿ
ಇಲ್ಲೆಲ್ಲ
ಕೈಯಲ್ಲಿ ತೋರಿಸು.
ಆಗಿಲ್ಲ.
ಓಡಾಡ್ತಾ ಇತ್ತು ಸರ್ ಅದು.
ಇಲ್ಲ ಸರ್, ಇನ್ನೊಂದಿದೆ, ಅದಕ್ಕೆ ಖುಷಿ ಆಗಿಲ್ಲ ಅವನಿಗೆ.
ನಿನ್ನೆ ಅದು ಮನೆ ಹತ್ರ ಎಲ್ಲ ಓಡಾಡ್ತಾ ಇತ್ತು ಒಂದ್ ಎರಡ್
ಹಾಂ,
ಇನ್ನೊಂದು ನೋಡಿದೆ ನಾನು.
ಮೂರ್ ದಿವಸದಿಂದ.
ಹೌದಾ?
ಹಾ.
ಹಿಂಗೆ ಬನ್ನಿ.
ಹೇಳಿ ಸರ್.
ನಾನು ಇದೇ ಎಲ್ಲ ಬರ್ತದೆ.
ನಿಮ್ಮ ಮೇಡಮ್ ಹೆಸರು ಹೇಳಿ.
ನಮ್ಮ ಮೇಡಮ್ ಹೆಸರು ದೀಪ ಮೇಡಮ್.
ದೀಪಾ ಮೇಡಮ್ ಅಂತನಾ? ಹಾಂ, ಅವ್ರು ಯಾವ ಊರು ಬರ್ತೀನಿ ಹೇಳಿದ್ರಿ ನೀವು?
ಮತ್ತಿಕೆರೆ, ಚನ್ನಪಟ್ಟಣ ತಾಲೂಕು ಮತ್ತಿಕೆರೆ.
ಮತ್ತಿಕೆರೆ, ಚನ್ನಪಟ್ಟಣ ಮತ್ತಿಕೆರೆ. ಇದು ಎರಡನೇ ಸಂರಕ್ಷಣೆ ಮಾಡ್ತಾ ಇರೋದು, ಎರಡನೇದಲ್ಲ.
ಹ್ಞೂ, ಎರಡನೇ ಸರ್. ಕರೆಕ್ಟ್.
ಯಾವುದೇ ಯಾವಾಗಲೂ ಹೊಡೆಯೋಕೆ ಹೋಗ್ಬಿಡಿ, ಯಾವುದು ಕೆಟ್ಟದಲ್ಲ.
ಇಲ್ಲ ಇಲ್ಲ ಸರ್, ಅವು ಪ್ರಾಣಿನ ಹಿಂಸೆ ಮಾಡಬಾರ್ದು.
ಹೇಳ್ತೀನಿ ಕೇಳಿ, ಮನುಷ್ಯನ್ಕಿಂತ ಕೆಟ್ಟದ್ದು ಯಾವುದಿಲ್ಲ.
ಮನುಷ್ಯನ್ಕಿನ್ನ ವಿಷ ಯಾವುದಿಲ್ಲ ಸರ್. ಕರೆಕ್ಟ್, ಮನುಷ್ಯನೇ ವಿಷ.
ಯಾವುದೇ ಯಾವನ್ನ ಹೊಡೆಯೋಕೆ ಹೋಗ್ಬಿಡಿ. ಆದರೆ ಅದನ್ನ ಸ್ವಲ್ಪ ನೀವು ಓಡ್ಸೋಕ್ಕಾದ್ರೂ ಟ್ರೈ ಮಾಡಿ, ಇಲ್ಲಾಂದರೆ ನಮ್ಮಂಥವ್ರನ್ನ ಕರ್ಸೋಕ್ಕಾದ್ರೂ ಟ್ರೈ ಮಾಡಿ.
ಹ್ಞೂ ಎಸ್.
ನಮ್ಮಂಥವ್ರೆಲ್ಲ ಸುತ್ತ ಯಾರಾನ ಇದ್ದರೆ ಕರ್ಸೋಕೆ ಟ್ರೈ ಮಾಡಿ.
ಇಲ್ಲ ಬಿಡಿ ಸರ್, ನೀವು ಸ್ಟ್ರಾಂಗ್ ಇದ್ದೀರ, ನೀವು ಹಿಡಿಯೋಕೆ ನಿಮ್ಮಂಥವ್ರನ್ನೇ ಕರೆಸ್ಬೇಕು. ಯಾಕಂದರೆ ಬೇರೆಯವ್ರು ನಿಮ್ಮ ಥರ ಯಾರೂ ಹಿಡಿಯಲ್ಲ.
ಹ್ಞೂ
ಒಂದು ನಿಮಗೆ ಧೈರ್ಯಶಾಲಿ ಒಂದು ಇದಿದೆ ಸರ್. ನಾನು ನೋಡ್ದಲ್ಲ, ನನ್ನ ನನಗೆ ಭಯಂಕನ
ಎಲ್ಲ
ನೆಕ್ಸ್ಟ್ ಅಲ್ಲಿ ಬಂದಿದ್ದಾಗ್ಲೂ ನೀವೇ ಅಲ್ವಾ ಸರ್ ಇಲ್ಲಿ
ಆಯಿತು ನೀವು ಹಿಡಿಯೋದು ನೋಡಿ.
ಹಾಂ,
ಹಿಡ್ದಿದ್ದು ಅದನ್ನ? ಒಂದ್ ಹಾವು ಹಿಡ್ದಿದ್ದು.
ನಂಬಿಕೆ ಇತ್ತಾ ಅಲ್ಲಿ ಯಾವ ಐತೆ ಅಂತ ಹಿಡಿಬೋದಂತ ನಂಬಿಕೆ ಇತ್ತಾ?
ಇಲ್ಲ ಸರ್, ಆ ಥರ ಹಾವನ್ನ ಹಿಡಿಯೋಕೆ ನನಗೆ ನಂಬಿಕೆನೇ ಇಲ್ಲ. ಇದನ್ನ ಹೆಂಗೆ ಹಿಡಿತಾರೆ ಅಂತ ನನಗೆ ಕಾ ಇದು ತಲೆ ಕೆಟ್ಟೋಗಿದೆ, ಯಾವ ಥರ ಹಿಡಿತಾರೆ ಇದನ್ನ ಹಾವನು ಅಂತ.
ಹಾಂ,
ನಾನು ಭಾಳ ದಿನ ಆಯ್ತು ನೋಡೇ ಇದ್ದಿಲ್ಲ.
ಹಿಡಿದ್ಮೇಲೆ ಆಯಿತಾ?
ಬಟ್ ನೀವು ಹಿಡಿಯೋದು ನೋಡಿ ನನಗೆ ಭಯಾನಕನೇ ಆಯಿತು, ಭಯನೇ ಆಗೋಯ್ತು.
ಖುಷಿ ಆಯ್ತಾ ಈಗ?
ಖುಷಿ ಆಯ್ತು ಸರ್.
ಹಾಂ, ಸ್ವಲ್ಪ ನೀವೆಲ್ಲ ಸ್ವಲ್ಪ ತೋಟದಲ್ಲಿ ಬೆಳ ಬೆಳಗ್ಗೆ ಮಲಗೆದ್ದಿರ್ತೀರ, ಫ್ರೆಶ್ ಆಗ್ಬಿಟ್ಟು ತೋಟಕ್ಕೆಲ್ಲ ನೀರು ಹಾಕ್ಬೇಕಂತ ಹಂಗೆಲ್ಲ ಕತೆ ಕಟ್ಟಿ. ನೀವು ಕೈಗೆ ಗ್ಲೌಸ್ ಹಾಕ್ಲಿಲ್ಲ ಅಂದರೂ ಕಾಲಿಗೆ ಶೂ ಬರುತ್ತೆ,
ಶೂ.
ಹಾ ಸರ್.
ಬಾಟಾ ಶೂ ಬರುತ್ತೆ, ಬೇರೆ ಮುನ್ನೂರು ರೂಪಾಯಿ ಅಷ್ಟೇ.
ಹಾಂ ಸರ್.
ಆ ಬಾಟಾ ಶೂ ಯೂಸ್ ಮಾಡಿ, ಯಾಕಂದರೆ ನಿಮಗೇನೋ ತೊಂದರೆ ಆದರೆ ಕಷ್ಟ.
ಹಾಂ, ಕರೆಕ್ಟ್.
ನಿಜ ಸರ್.
ಒಂದು ಏನು ಅದೊಂದು ಶೂ ಯೂಸ್ ಮಾಡಿ, ಒಳ್ಳೇದು ನಿಮಗೆ.
ಹ್ಮ್.
ಹಾಂ, ಅಲ್ಲಿ ಹೇಳು,
ಅಲ್ಲಿ ಅಲ್ಲಿ
ಅಲ್ಲಿ
ಏನು ಹೇಳ್ತೀಯ
ಅಲ್ಲಿ ಒಂದು ಹಾವು ಮುಚ್ಕೊಂಡಿತ್ತು,
ಈ ಸಲ ಕಪ್ ನಮ್ಮದೇ ಅಂತ ಹೇಳ್ಬಿಡು ಸಾರ್, ಹಾವು ಹಿಡ್ದಿದ್ದಾರೆ.
ಆ ಬಂದಿತ್ತು ಹೋಯ್ತಲ್ಲ.
ಹೇಳ ಈ ಸರಿ.
ಒಂದು ಹಾವು ದಡ್ಡಿತ್ತು, ಅದು
ಹ್ಞೂ
ಹಾಂ
ಹಿಡ್ಕಂದ್ರಿ.
ಕೊತ್ತಿ ಇಲ್ಲಿತ್ತು ಅಂತ
ಹ್ಞೂ ಸರಿ ಸ್ನೇಹಿತರೆ,
ಹಾಂ.
ಅಲ್ಲಿ ಕೊತ್ತಿತ್ತು, ಒಂದು ಹಾವಿತ್ತು.
ಜೈ ಸಾಕು. ಸರಿ ಸ್ನೇಹಿತರೆ, ಮತ್ತೆಲ್ಲರಿಗೂ ಜೈ.